ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರುತಾಲೂಕಿನ ಬಿಳಿಗಿರಿರಂಗನ ಬೆಟ್ಟದ ಪುರಾಣಿ ಪೋಡಿಗೆ ರಸ್ತೆ, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಈ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲು ನಿರ್ಧರಿಸಿ ಇಲ್ಲಿ ನಡೆಯುತ್ತಿರುವ ಉಪವಾಸ ಸತ್ಯಾಗ್ರಹ 2ನೇ ದಿನಕ್ಕೆ ಕಾಲಿಟ್ಟಿದ್ದು, ಇಲ್ಲಿ ಭಾಗವಹಿಸಿದ್ದ ವೀರೇಗೌಡ, ಜಡೇಗೌಡ ಹಾಗೂ ರುದ್ರಮ್ಮ ಎಂಬುವವರು ಅಸ್ವಸ್ಥಗೊಂಡಿರುವ ಘಟನೆ ಶುಕ್ರವಾರ ನಡೆದಿದೆ. ಇದರಲ್ಲಿ ಇದ್ದಕ್ಕಿದ್ದಂತೆ ಅಸ್ವಸ್ಥರಾದ ವೀರೇಗೌಡ, ಜಡೇಗೌಡ ಎಂಬುವವರಿಗೆ ಬೆಟ್ಟದಲ್ಲಿರುವ ವಿಜಿಕೆಕೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಅಲ್ಲದೆ ಮತ್ತೊಬ್ಬರಾದ ರುದ್ರಮ್ಮ ಎಂಬುವವರು ತಲೆಸುತ್ತಿ ಬಿದ್ದಿದ್ದು, ಇವರಿಗೆ ಇಲ್ಲೇ ಚಿಕಿತ್ಸೆ ನೀಡಿ ಮನೆಯಲ್ಲೇ ಇರಿಸಲಾಗಿದೆ ಎಂದು ದಾಸೇಗೌಡ, ನಾಗರಾಜು ಅವರು ಮಾಹಿತಿ ನೀಡಿದರು.
ಬೇಕೇ ಬೇಕು, ಬೇಕೇ ಬೇಕು.
ರಂಗಸ್ವಾಮಿ, ಬಸವೇಗೌಡ. ಎಲ್ಲಾರು ಮೇಡಮ್, ಯಾರ್ದು ಇಲ್ಲಿ ಒಬ್ಬರು ಅಂತ ಇಲ್ಲ. ಇವರು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮಂಜುಳಾ ಮೇಡಮ್ ಅಂತ ಟ್ರೈಬಲ್ ಆಫೀಸರ್, ಸೋಲಿಗರ ಆಫೀಸರ್, ಟ್ರೈಬಲ್ ಅಂತ.
ನಾವು ಈ ಕಾಲದಲ್ಲಿಲ್ಲ, ನಮ್ಮ ಎತ್ತ ಮುತ್ತರ ಕಾಲದಲ್ಲೂ ನಾವು ಇಲ್ಲಿಯೇ ವಾಸ, ಇಲ್ಲಿಯೇ ಹುಟ್ಟಿದ್ದು, ಇಲ್ಲಿಯೇ ಬೆಳೆದದ್ದು, ಇಲ್ಲಿಯೇ ಆಗಲ್ದ ಹೋರಾಟ ಮಾಡಿದ್ದೀವಿ. ನಮ್ಗೆ ಏನೂ ಸರ್ಕಾರ ಮಾಡಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಓಡು ಖಾಲಿ ಖಾಲಿ ಈ ಜಾಗನೇ ಬಿಡು, ಖಾಲಿ ಮಾಡು ಅಂತಾರೆ. ಅದಕ್ಕೆ ನಾವು ನಮ್ಮಿಂದ ಆಗಲ್ಲ, ನಮ್ಗೆ ಜಾಗ ಖಾಲಿ ಮಾಡೋಕ್ಕಾಗಲ್ಲ, ನಮ್ಗೆ ರೋಡ್ ಕೊಡು, ಕರೆಂಟ್ ಕೊಡು, ಮತ್ತು ನೀರು ಮಾಡಿಕೊಡು ಅಂತ ಇಷ್ಟೇ ನಮ್ಗೆ ಆಕಾರ. ನಮ್ಮ ಅದು ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ ಆರ ಫಾರೆಸ್ಟ್ ಡಿಪಾರ್ಟ್ಮೆಂಟು.
3 ಕಿಲೋಮೀಟ್ರಿಂದ ನೀರು ಹೊರಬೇಕು. ದನ ಕರುಗಳು ನೀರಿಲ್ಲ, ನಮಗೂ ನೀರಿಲ್ಲ ಕುಡಿಯೋಕೆ. ಅದಕ್ಕೆ ನಾವು ಇದು ಬೇಸಿಕಾರ ಹಾಕಿದೀವಿ ಚಲಾವಣೆಯ. ಅದಕ್ಕೆ ರೋಡು, ಕರೆಂಟು ನಮ್ಗೆ ಮಕ್ಕಳಿಗೆ ಎಲ್ಲ ಬೇಕು. ಅದು ಬರಗಟ ನಾವು ಹೀಗೆ ಇರ್ತೀವಿ.
ಬಗೆಹರಿಸಬೇಕು ನಮ್ಗೆ. ಅವ್ರು ಬಂದು ನಮ್ಮ ಕಷ್ಟ ಸುಖ ಎಲ್ಲ ಅವ್ರ ಅನುಮಾರಿ ನೋಡಿಕೊಂಡು ಹೋದ್ರೆ ನಮ್ಗೆ ಸುಖ. ಇದ್ರೆ
ನಾವು ಇದು ಎಲೆಕ್ಷನ್ ಮಾಡಲ್ಲ.
ನಮ್ಮ ಎಲೆಕ್ಷನ್ಗೆ ನಾವು ಭೂತ ಬಂದ್ರೆ ಹಿಂದೆ ಕವಶಕ ಭವಿಷ್ಯ ಅದೇ. ನಾವು ಏನೂ ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅಶಕ ಹಿಂದೆಗಡೆ ಅಶಕ ಅದು.
BRS ಪಂಚಾಯತಿ ವ್ಯಾಪ್ತಿಯ ಪುರಾಣಿಕೋಡ್ನಲ್ಲಿ ಯಳಂದೂರು ತಾಲೂಕಲ್ಲಿ ಇವತ್ತು ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳನ್ನ ಕೊಟ್ಟರೆ ನಾವು ಮತದಾನ ಮಾಡ್ತೀವಿ, ಇಲ್ಲಾಂದರೆ ಮತದಾನವನ್ನು ಬಹಿಷ್ಕಾರ ಮಾಡ್ತೀವಿ ಅಂತೇಳಿ. ಸೊ ವಿಷಯ ತಿಳಿದು ನಿನ್ನೆ ನಮ್ಮ ತಹಶೀಲ್ದಾರ್ ಅವರು, EO ಅವರು ಮತ್ತು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳು, ಚೆಸ್ಕಾಮ್ ಅವರು, PRD ಅವರೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಮನವೊಲಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಆದರೂ ಸಹ ನಮಗೆ ಮೂಲಭೂತ ಸೌಕರ್ಯ ಕೊಡೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗಲ್ಲ ಅನ್ನೋವಂಥ ಮನೋಭಾವದಲ್ಲಿ ನಮ್ಮೆಲ್ಲ ಟ್ರೈಬಲ್ಸ್ ಇದ್ದಾರೆ. ಸೊ ಅವ್ರಿಗೆ ಈಗಾಗಲೇ ನಾನು ಸಾಕಷ್ಟು ವಿಚಾರಗಳನ್ನ ಮುಟ್ಟಿಸಿದ್ದೇನೆ. ಯಾವ ಯಾವ ಹಂತದಲ್ಲಿ ಏನೇನು ಕೆಲಸಗಳು ಆಗಬೇಕು ಮತ್ತು ಯಾವ್ಯಾವ ಹಂತದಲ್ಲಿ ಏನೇನು ಕೆಲಸ ಆಗ್ತಾ ಇದೆ, ಈಗ ಆಲ್ರೆಡಿ ಆಗಿರುವಂಥ ಕೆಲಸದ ಬಗ್ಗೆ ಅವ್ರಿಗೆ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇನೆ. ಸೊ ಮುಂದುವರೆದು ಅವರು ನಮ್ಮ DC madam ಅವರು ಮತ್ತು DCF madam ಅವರು ಸ್ಥಳಕ್ಕೆ ಬರಬೇಕು ಅಂತೇಳಿ ಬೇಡಿಕೆನ ಇಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಮೇಡಮ್ ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಲೆಕ್ಷನ್ ಪ್ರೋಸೆಸ್ಸಲ್ಲಿರೋ ಕರ್ತವ್ಯದಲ್ಲಿದ್ದಾರೆ. ಸೊ ನಂತರ ಅವರನ್ನು, ಮೇಡಮ್ ಅವ್ರನ್ನ ಮತ್ತು DCF madam ಅವ್ರನ್ನ ಕರೆದು ಜನಗಳಿಗೆ ಅವ್ರ ಕಡೆಯಿಂದ ಭರವಸೆ, ಭರವಸೆ ಅಲ್ಲ, ಕೆಲಸ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ.
ನನ್ನ ಹೆಸರು ಮಹಾದೇವ್ ಅಂತ, ಗ್ರಾಮ ಪಂಚಾಯಿತಿ ಸದಸ್ಯರು. ಇಲ್ಲಿ ಹೋರಾಟ ಅಂದರೆ ಮುಂದಿನ ಚುನಾವಣೆಯನ್ನು ಬಹಿಷ್ಕಾರ ಮಾಡಲು ನಮಗೆ ಮೂಲಭೂತ ಹಕ್ಕು ಸಿಗಬೇಕು ಅನ್ನೋದು ಒಂದು ಕಾರಣದಿಂದ ನಮ್ಮ ಗ್ರಾಮಸ್ಥರು ಮತ್ತು ಈ ಮತದಾನವನ್ನು ಸ್ಟಾಪ್ ಮಾಡಿ ನಮಗೆ ಸರ್ಕಾರದಿಂದ ಒಳ್ಳೆ ಸೌಲಭ್ಯ ಆಗಬೇಕು, ನೀರು ಬೇಕು, ಕರೆಂಟು ಬೇಕು, ರೋಡು ಬೇಕು, ಸರ್ಕಾರ ಸಂಬಂಧಪಟ್ಟ ಏನಿದೆ ಅದನ್ನೆಲ್ಲ ಬೇಕು ಅಂತ ಹೋರಾಟನ ಮಾಡ್ತಾ ಇದ್ದಾರೆ. ಮತದಾನವನ್ನು ನಮಗೆ ಮೇಲಧಿಕಾರಿ ಜಿಲ್ಲಾ ಮಟ್ಟದಿಂದ ಆಗಬೇಕು, DC ಅವರು ಬರಬೇಕು. ಮತ್ತು ಪ್ರತಿಯೊಂದು ಇಲ್ಲಿ ಜನಗಳ ಮನೆ ಪ್ರತಿಯೊಂದು ಕಷ್ಟ ನೋವುಗಳನ್ನು ಗುರುತುಪಡಿಸಿ, ಮತ್ತು ಹಾಸ್ಪಿಟ್ಲು ವಿಚಾರದಾಗಲಿ ಇಂತಿಂಥ ವಿಚಾರದಲ್ಲಿ ಘನ ತೊಂದರೆ ಆಗ್ತಾ ಇದೆ. ಜಾಸ್ತಿ ಒತ್ತಡ ಅಂದರೆ ನಮ್ಗೆ ಅರಣ್ಯ ಇಲಾಖೆ ಇದೇ ಸರಿಯಾದ ತೊಂದರೆ ಆಗ್ತಾ ಇರೋದು. ಒಂದು ಪೇಷಂಟ್ ಹತ್ರ ಹೋಗೋಕೆ ಬಿಡಲ್ಲ. ಮತ್ತು ಪ್ರತಿಯೊಂದು ನಮಗೊಂದು ಬೇರೆ ಒಂದು ಇದಿದ್ದರೆ ಬೇರೆ ಒಂದು ಕಾರಣಗಳೈತೆ. ಎಷ್ಟೊಂದು ಪೇಷಂಟ್ಗಳ ಆಗ ಒಂದು ಡೆಲಿವರಿ ಪೇಷಂಟ್ ಆಗ್ಬೋದು. ಈಗ ಬೆಳಿಗ್ಗೆ ಒಂದು ಇಲ್ಲೇ ಸತ್ಯಾಗ್ರಹ ಮಾಡುವಾಗ ಇಲ್ಲೇ ಒಂದು ಪೇಷಂಟ್ ಆಗಿ ಒಂದು ಇದಾಗಿ ಅವಳನ್ನು ಆಂಬುಲೆನ್ಸನ್ನು ವ್ಯವಸ್ಥೆಗೆ ಮಾಡಿ ಇದೆಲ್ಲ ತೊಂದರೆಗಳು ತುಂಬ ಬರ್ತಾ ಇದೆ. ಇದನ್ನು ಆಲೈಸಿ ನಮ್ಮ ಮೇಲಧಿಕಾರಿಗಳು ಸ್ವಲ್ಪ ಬಗೆಹರಿಸಬೇಕು, ಗಮನಕ್ಕೆ ತರಂತ ನಮ್ಮ ಜನಗಳ ಒಟ್ಟಿಗೆ ಮಾಡ್ತಾ ಇದ್ದೀವಿ.